ಆಗ್ಬಿಟ್ಟಿದೆ ನಮ್ಗೆ. ಆ, ಸಾಕಷ್ಟು ಎಮೋಷನ್ಸ್ಗಳು ಇದೆ this movie. ಅಂದ್ರೆ ಈ ಒಂದು ಸಿನಿಮಾ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಒಂಥರ ಲೈಫ್ ಟೈಮ್ ಮೆಮೊರಿ ತರ ಇದೆ. ಅಂದ್ರೆ ಇವತ್ತು ಕೊನೆ ಸೀಕ್ವೆನ್ಸ್ ಕೂಡ ಇದೇನೋ ಆ, ಅನ್ಸ್ಬೋದು, ಏನೋ ಪಬ್ಲಿಸಿಟಿ ಸ್ಟಂಟ್ಗೋಸ್ಕರ ಈ ಸೀನ್ ಇಟ್ಬಿಟ್ಟು ಏನೋ ಮಾಡಿದ್ದಾರೆ ಅಂತ ಅನ್ಸ್ಬೋದು, ಬಟ್ ಹಂಗಿಲ್ಲ. ಆ, ಅದೊಂದು ಸೀನ್ ಮಾತ್ರ ಬ್ಯಾಲೆನ್ಸ್ ಇತ್ತು, ನಾನು ವಿದಾಯ ಹೇಳ್ಬಿಟ್ಟು ನಾನು ಫಾರಿನ್ಗೆ ಹೋಗುವಂಥದ್ದು. ಎಸ್, ಅಷ್ಟೇ. ಅದ್ರ ಮೇಲೆ ಜಾಸ್ತಿ ಹೇಳೋದು.
ಸರ್, ಇದು ಕೋರ್ಟ್ನಿಂದ ನೀವಿಬ್ರು ಆಚೆ ಬರ್ತಿರೋದು ಬಗ್ಗೆ ಕೈ ಕೈ ಹಿಡ್ಕೊಂಡು ಬಂದ್ರಿ. ಎಲ್ರಿಗೂ ಮಾರಲ್ ಅಂತ ಹೇಳ್ತಾ ಇದ್ರು. ಅವತ್ತು ಲಾಯರ್ಸ್ ಕೂಡ ಸಾಕಷ್ಟು ಜನ ಮಾತಾಡಿದ್ರು, ಅವರಿಬ್ರು ಒಂದೊಂದು ರೀತಿ ಮಾದರಿ ಎಲ್ಲ. ಅಂದ್ರೆ ಡಿವೋರ್ಸ್ ಆದ್ಮೇಲೆ ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳಲ್ಲ, ಹಾಗೆ ಇಬ್ರು ಜೋಡಿ ನೋಡಿ ಖುಷಿ ಆಯ್ತಂತೆ, ಎಲ್ಲರೂ ಖುಷಿ ವ್ಯಕ್ತಪಡಿಸಿದ್ರು. ಸೊ ಇಡೀ ಸೋಷಿಯಲ್ ಮೀಡಿಯಾ ನಿಮ್ಮಿಬ್ರ ಬಗ್ಗೆ ಆ, ಖುಷಿ ವ್ಯಕ್ತಪಡಿಸಿತ್ತು. ಸೊ ಅವತ್ತು ಏನೂ ಗೊತ್ತಾಗಿರಲ್ಲ ನಿಮ್ಗೆ. ಬಟ್ ಇವತ್ತು ನೋಡಿದಾಗ ಸಿಚುವೇಶನ್ ಕಂಪ್ಲೀಟ್ಲಿ ಚೇಂಜ್ ಇದೆ. ಅಂದ್ರೆ ನಿಮ್ಮಿಬ್ರಲ್ಲಿ ಎಲ್ಲೂ ಕೂಡ ನಾಚಿಕೆ ಕಾಣಿಸ್ತಿಲ್ಲ, ನಿಮ್ಮಿಬ್ರು ತುಂಬಾ ಆಕ್ಟಿಂಗ್ ಕಾಣಿಸ್ತಿಲ್ಲ, ಎಲ್ಲೋ ಒರಿಜಿನಲ್ ಆಗಿ ಆಕ್ಟ್ ಮಾಡ್ತಿದ್ದಾರೆ ಅಂತ ಅನಿಸ್ತು.
ಆದರೆ ಎಲ್ಲವೂ ಬರುತ್ತೆ ಎಲ್ಲದಕ್ಕೂ ಆಗುತ್ತೆ.
ಮೇ ಬಿ ಆ ಮಿಸ್ಸಿಂಗ್ ಅವತ್ತು ಗೊತ್ತಾಗದೆ ಇರೋದು ಇವತ್ತು ಗೊತ್ತಾಗ್ತಿದ್ಯಾ ಅಂತ ಅನ್ಸುತ್ತೆ.
ಇಲ್ಲ, ಅದು ಹಸು ಹಾ ಸಿ ಆ ಡಿಸಿಷನ್ ಮಾಡೋದಿದೆಯಲ್ವಾ, ಅದು ಸುಮ್ನೆ ಏನೋ ಹೋಗು ಒಂದು ಅಂಗಡಿಲಿ ಬಟ್ಟೆ ತಗೊಂಡಂಗಲ್ಲ. ಸೊ ನಮ್ ಲೈಫ್ನ ನಾವು ತುಂಬಾ ಕುತ್ಕೊಂಡು ಅನಲೈಸ್ ಮಾಡಿ, ಸಾಕಷ್ಟು ತಿಂಗಳುಗಳ ಕಾಲ ಅದ್ರ ಬಗ್ಗೆ ಡೀಪ್ ಆಗಿ ಮಾತಾಡಿ, ನಾವು ಸಪ್ರೇಟ್ ಆದ್ರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತುಂಬಾ ತುಂಬಾ ಡಿಸ್ಕಸ್ ಮಾಡಿದ್ವಿ. ಡಿಸ್ಕಸ್ ಮಾಡಿ ಒಂದ್ ಡಿಸಿಷನ್ ಬಂದಿದ್ವಿ. It was not like ಏ ನಂಗ್ ಬೇಡ ನಂಗ್ ಬೇಡ ಅಂತ ಅಂದ್ಬಿಟ್ಟು ಮಾಡಿರುವಂತದಲ್ಲ, ತುಂಬಾ ಯೋಚನೆ ಮಾಡಿ ಮಾಡಿರುವಂತದ್ದು ಅದು. Because ಅವ್ರಿಗೂ ಆ, ಒಂದು ಲೈಫಲ್ಲಿ ಏನೋ ಸಾಧನೆ ಮಾಡ್ಬೇಕು ಅನ್ನೋದು ಅವ್ರ ಲೈಫಲ್ಲೂ ಇದೆ, ನನಗೂ ಏನೋ ಸಾಧನೆ ಮಾಡ್ಬೇಕು ಅನ್ನೋದು ಲೈಫಲ್ಲಿ ಇದೆ. ಸೊ ಎಲ್ಲೋ ಒಂದ್ ಕಡೆ ಆ, ಒಟ್ಟಿಗೆ ಇದ್ದಾಗ ಅದಕ್ಕೆ ಅಡಚಣೆಗಳಾಗ್ತಿತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾತ್ರ ನಾವು ಸಪರೇಟ್ ಆಗಿದ್ದು. ಸೊ ಅವರು ಜೀವನದಲ್ಲಿ ಮುಂದೆ ಬಂದ್ರೆ ನನಗೂ ನಾನೇ ಫಸ್ಟ್ ಜಾಸ್ತಿ ಖುಷಿ ಪಡೋದು ನಾನೇ. ಸೊ ಹಾಗಾಗಿ ಆ, ನಾವು ತಗೊಂಡಿರೋ ಡಿಸಿಷನ್ ಕರೆಕ್ಟ್ ಆಗಿದೆ.